ಸದ್ಯದಲ್ಲಿ ವಿಶ್ವಕ್ಕೆ ಬಹಳಷ್ಟು ಕಷ್ಟ ನಷ್ಟ ಸಾವು ನೋವುಗಳ ಸರಮಾಲೆ ಇರುವುದು ಭವಿಷ್ಯ ಮಾಲಿಕಾ ಗ್ರಂಥದಲ್ಲಿ ಶ್ರೀ ಅಚ್ಯುತಾನಂದ ದಾಸರು ಆರು ನೂರು ವರ್ಷದ ಹಿಂದೆ ದಾಖಲಿಸಿದ್ದಾರೆ. ಈ ವಿಷಯ ಪ್ರಚಾರ ಸಮಯದಲ್ಲಿ ನಾಡಿನ ಹೆಸರಾಂತ ಚಲನಚಿತ್ರ ನಟ ಶ್ರೀ ದೊಡ್ಡಣ್ಣನವರು ನಮ್ಮ ಭವಿಷ್ಯ ಮಾಲಿಕಾ ಕಾಲಜ್ಞಾನ ಪ್ರಸಾರಕ್ಕೆ ಬೆಂಬಲವನ್ನು ನೀಡಿದ ಸಂದರ್ಭದಲ್ಲಿ ನನ್ನ ಜೊತೆ ಮಹಾವಿಷ್ಣುವಿನ ಸಾಕ್ಷಾತ್ ದರ್ಶನ ಪಡೆದ ಶ್ರೀ ಅಶೋಕರವರನ್ನು ಸಹ ಕಾಣಬಹುದು. ಮುಂದಿನ ದಿನಗಳ ಬಹಳಷ್ಟು ಭೀಕರವಾದ ಪ್ರಾಕೃತಿಕ ವಿಕೋಪ, ಅತಿ ಹೆಚ್ಚು ಕಿರಿಯ ವಯಸ್ಸಿನ ಜನರ ಸಾವುಗಳು ಸಂಭವಿಸಲಿದೆ. ಡಿಸೆಂಬರ್ ಮಾರ್ಚ್ ನಂತರ ಇದರ ಭೀಕರತೆ ಹೆಚ್ಚಾಗುವುದು. ಕರೋನಾ ರೀತಿಯಲ್ಲಿ ಇನ್ನೊಂದು ಕಾಯಿಲೆ ಜಗತ್ತಿನಲ್ಲಿ ಮತ್ತೆ ಬರುವುದು ಸ್ಪಷ್ಟವಾಗಿ ಉಲ್ಲೇಖವಿದೆ. ಜಗತ್ತಿನ ಜನಸಂಖ್ಯೆ ಕಾಲುಭಾಗದಷ್ಟು ಉಳಿಯುವ ಸಾಧ್ಯತೆ ಇದೆ. ಕೆಲವು ದೇಶಗಳ ಸಂಪೂರ್ಣ ನಾಶವಾಗಲಿದೆ. ಇದಕ್ಕೆ ಕಾರಣ ಮೂರನೇ ವಿಶ್ವಯುದ್ಧ ಹಾಗೂ ಮಾರಣಾಂತಿಕ ಕಾಯಿಲೆ. ಎಚ್ಚರಿಕೆಯಿಂದ ಇರಿ. ಭಗವಂತನ ಸ್ಮರಣೆ ಹಾಗೂ ಧರ್ಮ ಪರಿಪಾಲನೆ ಮಾಡಲು ಸಂಪೂರ್ಣ ಪ್ರಯತ್ನ ಮಾಡಿ. ಈ ಕಷ್ಟಗಳು ಕಡಿಮೆಯಾಗುವ ಸಾಧ್ಯತೆ ಹೆಚ್ಚು. ಸತ್ಯ ಯುಗ ಬಾಗಿಲಿನ ನಾವುಗಳು, ಏಕೆಂದರೆ ಕಲ್ಕಿ ಅವತಾರ ಆಗಿದೆ ಎನ್ನುವುದು, ಆದ್ದರಿಂದ ಧರ್ಮ ಸಂಸ್ಥಾಪನೆ ಆಗಲೇಬೇಕು ಎನ್ನುವುದು ಭಗವಂತನೇ ಇಚ್ಛೆ. ಎಲ್ಲರಿಗೂ ಒಳ್ಳೆಯದಾಗ.
ಇವತ್ತಿನ ಜನ್ರೇಷನಲ್ಲಿ ಅದು ನಮ್ಮ ತಂದೆ ಆಗಲಿ, ನಮ್ಮ ತಾತ ಆಗಲಿ, ಅಥವಾ ನಾವಾಗಲಿ, ನಾವು ಹೇಳೋದೇ ವೇಸ್ಟು ರೀ. ಇದೆಲ್ಲ ತುಂಬ ತರ್ಕ ಮಾಡುವಂಥ ಕಾಲ. ಎ ಬಿ ಸಿ ಡಿ ಗೊತ್ತಿಲ್ಲದೆ ಇದ್ದವರೆಲ್ಲ ಬೆಳಗ್ಗೆ ಕಾಮೆಂಟ್ಸ್ ಹಾಕೊಂಡು ಕೂತ್ಕೊಂತಾರೆ. ಇವಾಗ ನಿನ್ನೆ ಯಾರೋ ಒಬ್ಬ ಹಾಕಿದ್ದೆ ನಾನು ಕಾಮೆಂಟ್ಸು, ಗುರು ನಂಗೆ ತುಂಬ ದೊಡ್ಡ ಆಸೆ ಇದೆ, ಬೇಗ ಸತ್ತೋಗು ಗುರು ನೀನು ಅಂತ ಹಾಕಿದ್ದ. ಯಾಕೆ ನಿನ್ನೆ ಒಬ್ಬರು ಭಾಳ ಹಿರಿಯರು, ಪತ್ರಕರ್ತರು, ಭಾಳ ದೊಡ್ಡವರು, ಅವ್ರಿಗೆ ನಾನು ಕೇಳ್ತಾ ಇದ್ದೆ, ಸರ್ ವಾಟ್ಸ್ ಹ್ಯಾಪ್ನಿಂಗ್, ಏನು ಆಗ್ತಾ ಇದೆ ಅಂತ ಅಂದಾಗ ಅವ್ರು ಒಂದೇ ಮಾತಂದರು, ಸರ್ ಬಿಟ್ಬಿಡಿ, ನಾನು ನಿಮ್ಮ ಕೈಗೆ ಒಂದು ಬುಕ್ ಕೊಡ್ತೀನಿ, ಆ ಬುಕ್ಕನ್ನು ಓದಿ ನೀವು ಅಂತ ಹೇಳಿ ಹೀಗೆ ಒಂದು ಬುಕ್, ಅದರಲ್ಲಿ ಏನು ಬರೆದಿದ್ದಾರೆ ಗೊತ್ತಾ? ಕಲಿಯುಗ ಅಂತ್ಯವಾಗಿದೆ, ಸತ್ಯಯುಗ ಬರುತ್ತಿದೆ, ಈಗ ನಾವು ಸಂಧಿ ಕಾಲದಲ್ಲಿದ್ದೇವೆ. ಈ ಕಾಲದಲ್ಲಿ ಯಾವ ಮನುಷ್ಯನಿಗೂ ತನ್ನ ಭುಜದ ಮೇಲೆ ಇರತಕ್ಕಂಥ ತಲೆಯಲ್ಲಿ ಜ್ಞಾನವೇ ಇರುವುದಿಲ್ಲ, ಅಹಂಕಾರ ತುಂಬಿದೆ, ದಶ ದಿಕ್ಕುಗಳಿಂದ ರೋಗ ಬರುತ್ತಿದೆ, ಸಾವಿನ ಬೆಲ್ಲುಗಳು ಬಾರಿಸ್ತಿದ್ದಾವೆ, ಮನುಷ್ಯರ ಹೆಣಗಳು ಸಾಲು ಸಾಲಾಗಿ ಸಾಗುತ್ತವೆ, ಎಲ್ಲ ಕೆಟ್ಟ ಕಾರ್ಯಕ್ರಮಗಳು ಅಂತ್ಯವಾಗುತ್ತದೆ, ನಲವತ್ತೈದಕ್ಕೆ ಸತ್ಯಯುಗ ಹುಟ್ಟುತ್ತದೆ. ಯಾರ್ಯಾರು ಸತ್ಯವಾಗಿದ್ರು ಅವರು ಆ ಯುಗವನ್ನು ನೋಡ್ತಾರೆ, ಮಿಕ್ಕದವರು before forty five they will go back. ಎಲ್ಲಿ ಬಂದಿದ್ರು ಅಂತಾನೆ ಗೊತ್ತಿಲ್ಲ. ಈ ಬುಕ್ ಹೇಳುತ್ತೆ ಸತ್ಯನ. ಈ ಪ್ರಾಣಿಗಳ ಹತ್ರ ಹೋಗ್ಬೇಕು, ಅವು ನಿಜವಾಗ್ಲೂ ಮನುಷ್ಯರಾಗೋದು, ನಾವೆಲ್ಲ ಪ್ರಾಣಿಗಳಾಗೋದು.
ಜೀವನದ ಅನುಭವ. ನನ್ನ ಆತ್ಮೀಯರು ನನ್ನ ಕಷ್ಟದ ಸಮಯದಲ್ಲಿ ಕೈಕೊಟ್ಟಾಗ ಆ ಸಮಯದಲ್ಲಿಯೇ ನನಗೆ ಸಾಕ್ಷಾತ್ ಪರಬ್ರಹ್ಮ ಶಕ್ತಿ ನನಗೆ ಸಹಾಯ ಮಾಡುವ ಅನುಭವ ಆಗುತ್ತಿದೆ. ಇತ್ತೀಚೆಗೆ ಭವಿಷ್ಯ ಮಾಲಿಕಾ ಕಾಲಜ್ಞಾನ ಪ್ರಚಾರ ನಂತರ ಅನೇಕ ಚಮತ್ಕಾರಗಳು, ವಿಶೇಷ ವ್ಯಕ್ತಿಗಳು ಸಂಪರ್ಕ ದರ್ಶನ ನಂತರ ನನ್ನ ಮತ್ತು ಅವರ ಸಂಬಂಧ ಎಷ್ಟೋ ಹಿಂದಿನ ಜನ್ಮದಿಂದ ಇದೆ ಎನ್ನುವ ಅನುಭವ. ಭವಿಷ್ಯ ಮಾಲಿಕ ಎಷ್ಟೋ ಘಟನೆ ಈಗ ಪ್ರಾರಂಭವಾಗಿದೆ. ಮುಂದಿನ ದಿನಗಳಲ್ಲಿ ಜಗತ್ತಿನ ಭವಿಷ್ಯ ಅಂಧಕಾರದಲ್ಲಿ ಸಾವು ನೋವುಗಳು ತೀವ್ರವಾಗುವ ಲಕ್ಷಣಗಳು ಕಾಣುತ್ತಿವೆ. ಯುರೋಪ್, ಅಮೆರಿಕ, ಚೀನಾದಲ್ಲಿ ಆರ್ಥಿಕ ಸಂಕಷ್ಟದ ಸ್ಥಿತಿಯನ್ನು ಸದ್ಯದಲ್ಲೇ ಕಾಣಬಹುದು. ಯುದ್ಧದ ಛಾಯೆ ಜಗತ್ತಿನಾದ್ಯಂತ ಹೆಚ್ಚಾಗಲಿದೆ. ಯುಗ ಸಂಧಿಯಲ್ಲಿ ನಾವುಗಳು ಮಹಾಭಾರತದ ಯುದ್ಧದ ರೀತಿಯ ವಾತಾವರಣ.